ಕಾಯಿ ಟೊಮೆಟೊ ಮಜ್ಜಿಗೆ ಹುಳಿ ರೆಡಿಯಾಗಿದೆ. ಕಾಯಿ ಟೊಮೆಟೊ ಆಗಿದೆ ಗಿಡದಲ್ಲಿ. ಇದನ್ನ ಮಜ್ಜಿಗೆ ಹುಳಿ ಮಾಡ್ತಾರೆ ನಮ್ಮ ಕಡೆ. Hi friends, welcome to Bhavaloka. ನೀವು ನಮ್ಮ ಚಾನಲಲ್ಲಿ ಕುಂಬಳಕಾಯಿ ಮಜ್ಜಿಗೆ ಹುಳಿ ನೋಡಿದ್ದೀರಾ, ಸೌತೆಕಾಯಿ ತೊಂಡೆಕಾಯಿ ಮಜ್ಜಿಗೆ ಹುಳಿ ನೋಡಿದ್ದೀರಾ. ಇವತ್ತು ನಾನು ಸ್ಪೆಷಲ್ ಆಗಿ ಟೊಮೆಟೊದ ಮಜ್ಜಿಗೆ ಹುಳಿ, ಹಸಿ ಟೊಮೆಟೊ ಅಥವಾ ಕಾಯಿ ಟೊಮೆಟೊದ ಮಜ್ಜಿಗೆ ಹುಳಿಯನ್ನು ಮಾಡೋದು ಹೇಗೆ ಅಂತ ಹೇಳ್ತೇನೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡುವ. ಕಾಯಿ ಟೊಮೆಟೊ ಆಗಿದೆ ಗಿಡದಲ್ಲಿ. ಇದನ್ನ ಮಜ್ಜಿಗೆ ಹುಳಿ ಮಾಡ್ತಾರೆ ನಮ್ಮ ಕಡೆ, ಕಾಯಿ ಟೊಮೆಟೊದ್ದು. ಸೊ ಅದಕ್ಕೆ ಇವಾಗ ಸ್ವಲ್ಪ ಕಾಯಿ ಟೊಮೆಟೊ ಕೊಯ್ತಾ ಇದ್ದೇನೆ. ಸ್ವಲ್ಪ ದೊಡ್ಡಾಗಿರೋದು, ಎಲ್ಲ ಕೊಯ್ಯೋದಿಲ್ಲ, ಸ್ವಲ್ಪ ಹಣ್ಣಾಗಲಿ. ಇದೀಗ ಎಷ್ಟು ನೆಟ್ಟೆಷ್ಟು ಸಮಯ ಆಯ್ತು ಈ ಗಿಡ? ಆಲ್ಮೋಸ್ಟ್ ಒಂದು ಮೂರು ತಿಂಗಳು ಹತ್ರ ಹತ್ರ ಆಗಿರ್ಬೋದೇನೋ. ಆ ಗಿಡದಲ್ಲಿ ಈಗ ಇಷ್ಟು ಸಿಕ್ಕಿದೆ. ಟೊಮೆಟೊದ ಮಜ್ಜಿಗೆ ಹುಳಿ ಮಾಡಲಿಕ್ಕೆ ಕಾಯಿ ಟೊಮೆಟೊ ತಗೊಂಡಿದ್ದೇನೆ. ಇದನ್ನು ಕಟ್ ಮಾಡಬೇಕು ಫಸ್ಟು. ಇದೀಗ ನಮ್ಮ ಟೆರೆಸಲ್ಲಿ ಆದದ್ದದು, ಬೆಳೆದದ್ದು. ಇದು ತುಂಬ ಟೇಸ್ಟ್ ಆಗ್ತದೆ. ಇದಕ್ಕೆ ನೀವು ಬೇಕಿದ್ರೆ ಕಾಂಬಿನೇಷನ್ ಆಗಿ ಕ್ಯಾಪ್ಸಿಕಮ್ ಹಾಕ್ಬೋದು. ಟೊಮೆಟೊ ಹಣ್ಣು ಟೊಮೆಟೊದಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ, ಕಾಯಿ ಟೊಮೆಟೊ ಮಾತ್ರ ತುಂಬ ಟೇಸ್ಟಿಯಾಗಿರ್ತದೆ. ಮಜ್ಜಿಗೆ ಕಮ್ಮಿ ಹುಳಿ ಇರಬೇಕು ಟೊಮೆಟೊ ಹಾಕುವ ಕಾರಣ. ಈ ಥರ ಸ್ವಲ್ಪ ದೊಡ್ಡಕ್ಕೆ ಕಟ್ ಮಾಡಬೇಕು. ಯೂಶ್ವಲಿ ಫಂಕ್ಷನಲ್ಲೆಲ್ಲ ಮಾಡ್ತಾರೆ ಕಾಯಿ ಟೊಮೆಟೊದ ಮಜ್ಜಿಗೆ ಹುಳಿ, ಅಪರೂಪ ಇದು ತುಂಬ. ಇನ್ನಿದನ್ನು ಬೇಯಿಸ್ಲಿಕ್ಕೆ ಇಡುವ. ಬೇಯಿಸುವಾಗ ಸ್ವಲ್ಪ ನೀರು ಹಾಕಿ ಬೇಯಿಸುವ. ತುಂಬ ಬೇಗ ಬೇಯ್ತದೆ ಟೊಮೆಟೊ ಆದ ಕಾರಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು ಬೇಯಲಿಕ್ಕೆ. ಇನ್ನೆಂತ ಹಾಕ್ಲಿಕ್ಕಿಲ್ಲ, ಇದನ್ನೀಗ ಮುಚ್ಚಿಟ್ಟು ಬೇಯಿಸಿದ್ರೆ ಆಯಿತು. ಟೊಮೆಟೊ ಬೇಯುವ ಹೊತ್ತಲ್ಲಿ ನಾವು ಅದಕ್ಕೆ ಅರಪ್ಪು ಮಾಡುವ. ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ತಗೊಂಡ್ರೆ ಆಯಿತು. ತೆಂಗಿನಕಾಯಿ ತುರಿ, ಒಳ್ಳೆ ಹಣ್ಣು ಹಣ್ಣು ಕಾಯಿ ಆದರೆ ಟೇಸ್ಟ್ ಆಗ್ತದೆ. ಅರಿಲಿಕ್ಕೆ ಬೇಕಾಗುವಷ್ಟು ನೀರು ಹಾಕ್ಕೊಳ್ಬೇಕು. ಬೇಕಿದ್ರೆ ಹಸಿಮೆಣಸು ಹಾಕ್ಬೋದು, ನಾನು ಹಾಕ್ತಿಲ್ಲ. ನೋಡಿ, ಇದು ಭಾಗ ಟೊಮೆಟೊ ಭಾಗ ಬೆಂದಿದೆ, ಮುಟ್ಟಿ ನೋಡಿದ್ರೆ ಗೊತ್ತಾಗ್ತದೆ. ಅದನ್ನ ಒಂದು ಎರಡು ನಿಮಿಷ ಆಫ್ ಮಾಡಬೇಕು. ಇನ್ನು ಅದಕ್ಕೆ ನಾವು ಮರಪ್ಪು ಹಾಕ್ಬೇಕೇನು, ತೆಂಗಿನಕಾಯಿಯನ್ನ ಅರ್ದಿರ್ತೇವಲ್ಲ ಅದು, ಅದನ್ನ ತುಂಬ ನುಣ್ಣಗೆ ಮಾಡಬೇಕು. ತೆಂಗಿನಕಾಯಿ ತುಂಬ ನುಣ್ಣಗಿರ್ಬೇಕು ಈ ಥರ. ನೀರು ನಿಮಗೆ ಜಾಸ್ತಿ ಆಗಿದೆ ಅಂತ ಅನಿಸಿದ್ರೆ ಈ ಥರ ತೆಗೆದಿಟ್ಕೊಳ್ಳಿ, ಇಲ್ಲಾಂದರೆ ಮಜ್ಜಿಗೆ ಹುಳಿ ತುಂಬ ನೀರಾಗ್ತದೆ. ಸೊ ನಾನು ಸ್ವಲ್ಪ ತೆಗೆದಿಡ್ತೇನೆ, ಬೇಕಿದ್ರೆ ಮತ್ತೆ ಹಾಕೊಂಡ್ರಾಯ್ತು. ಇನ್ನು ಈ ತೆಂಗಿನಕಾಯಿ ನಾವೇನು ಅರ್ದಿರ್ತೇವೆ ಅದನ್ನು ಹಾಕಬೇಕು.
ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ನಾವು ಇದಕ್ಕೆ ಮಜ್ಜಿಗೆ ಹುಳಿ ಮಜ್ಜಿಗೆಯನ್ನು ಸೇರಿಸ್ಬೇಕು. ಈಗ ನಾನು ಆನ್ ಮಾಡ್ತೇನೆ ಗ್ಯಾಸ್. ಆಲ್ಮೋಸ್ಟ್ ಈಕ್ವಲ್ ಅಮೌಂಟ್ ಆಗಿ ಮಜ್ಜಿಗೆ ಹಾಕಬೇಕು. ನಾನು ಇವತ್ತು ಮೊಸರು ಹಾಕ್ತಾ ಇದ್ದೆ, ನನ್ನ ಹತ್ರ ಮಜ್ಜಿಗೆ ಇವತ್ತಿಲ್ಲ, ಮೊಸರು ಹಾಕಿದ್ರು ನಡೀತದೆ. ಬಟ್ ಯಾವುದೇ ಕಾರಣಕ್ಕೂ ಇದನ್ನು ಹಾಕಿದ ಮೇಲೆ ಮಜ್ಜಿಗೆ ಹುಳಿ ಕುದಿಬಾರ್ದು. ಹುಳಿ ಇದ್ರೆ ಕಡಿಮೆ ಹಾಕಿ, ಯಾಕಂದರೆ ಟೊಮೆಟೊ ಆಯಿತು, ಟೊಮೆಟೊ ಸ್ವಲ್ಪ ಹುಳಿ ಇರ್ತದೆ. ಇನ್ನೊಂದ್ಸತಿ ಈ ಥರ ಮಿಕ್ಸ್ ಮಾಡಿ ಚಂದಕ್ಕೆ. ಕುದಿಲಿಕ್ಕೆ ಬಿಡಬಾರ್ದು. ಅದು ಒಂಥರ ನಾನು ಲಾಸ್ಟ್ ವೀಡಿಯೋಸಲ್ಲಿ ಹೇಳಿದ್ದೇನೆ ಯಾವ ಥರ ನಮಗೆ ಗೊತ್ತಾಗ್ತದೆ ಅಂತ ಮಜ್ಜಿಗೆ ಹುಳಿ ಮಾಡಬೇಕಾದ್ರೆ. ಅದೊಂದು ಉಬ್ಬಿ ಬರ್ತದೆ, ಆವಾಗ ಆಫ್ ಮಾಡಬೇಕು. ಈಗ ಸ್ವಲ್ಪ ನೀರು ನಾನು ತೆಗೆದಿಟ್ಟಿದ್ದೆಲ್ಲ ಅದನ್ನು ಹಾಕ್ತೇನೆ. ಈ ಥರ ಮಿಕ್ಸಿಯಲ್ಲಿ ಸ್ವಲ್ಪ ಉಳಿದಿರ್ತದೆ, ಅದನ್ನೆಲ್ಲ ಸೇರಿಸಿ, ಯಾಕಂದರೆ ಕನ್ಸಿಸ್ಟೆನ್ಸಿಗೋಸ್ಕರ ಸ್ವಲ್ಪ ಮಜ್ಜಿಗೆ ಸೇರಿಸಿದ್ದೇನೆ. ನೋಡಿ ಎಷ್ಟು ಬೇಗ ಆಯಿತು ಮಜ್ಜಿಗೆ ಹುಳಿ. ಇನ್ನೊಂದು ಮೆಣಸು ಹಾಕ್ಬೇಕು ಅದಕ್ಕೆ. ಖಾರಕ್ಕೇನು ಹಾಕಿರಲಿಲ್ಲ, ಅದಕ್ಕೆ ಹಸಿ ಮೆಣಸನ್ನು ಈ ಥರ ಸಿಗದು ಹಾಕಿ ಹಾಕಬೇಕು. ಸಿಗಿದು ಈ ಥರ ಹಾಕಬೇಕು. ಒಂದೂವರೆ ಮೆಣಸು ಹಾಕಿದ್ದೇನೆ. ನೀವು ಖಾರ ಬೇಕು ಅಂದರೆ ಜಾಸ್ತಿ ಹಾಕ್ಬೋದು, ಅಥವಾ ಹಸಿ ಮೆಣಸನ್ನು ತೆಂಗಿನಕಾಯಿ ಅರಿತೇವಲ್ಲ ಆಗಲೂ ಕೂಡ ಸೇರಿಸ್ಬೋದು. ಫ್ಲೇಮನ್ನು ಸಣ್ಣದಿಟ್ಕೊಳ್ಳಿ, ತುಂಬ ದೊಡ್ಡಕ್ಕಿಟ್ಬಾರ್ದು. ಅದು ಬಿಸಿ ತಾಗಿ ಅದು ಉಬ್ಬಿ ಬರಬೇಕು. ಸ್ವಲ್ಪ ಹೊತ್ತಾಗಲಿ ಇನ್ನು. ಬೇಕಿದ್ರೆ ಇವಾಗ ರುಚಿ ಎಲ್ಲ ಚೆಕ್ ಮಾಡ್ಕೊಳ್ಬೋದು. ನಿಮ್ಗೆ ಉಪ್ಪು ಕಮ್ಮಿ ಅನಿಸಿದ್ರೆ ಸ್ವಲ್ಪ ಉಪ್ಪನ್ನು ಈಗ ಸೇರಿಸ್ಕೊಳ್ಬೋದು, ಸರಿಯಾಗಿ ಹಿಡಿತದೆ. ಇಲ್ಲಿ ನೋಡಿ ಈ ಥರ ಕಾಣ್ತಾ ಇದೆಯಲ್ಲ, ಅದು ಉಬ್ಬಿ ಬರ್ತಾ ಇದೆ. ಈಗ ಆಲ್ಮೋಸ್ಟ್ ಆಯ್ತು. ಇನ್ನೊಂದು ಒಂದು ನಿಮಿಷದಲ್ಲಿ ಇದನ್ನು ಆಫ್ ಮಾಡ್ಬೋದು. ಮತ್ತೊಂದು ಒಗ್ಗರಣೆ ಹಾಕಬೇಕು. ಒಗ್ಗರಣೆಗೆ ತೆಂಗಿನ ಎಣ್ಣೆ, ಸ್ವಲ್ಪ ಸಾಸಿವೆ, ಎರಡು ಕಾಳು ಮೆಂತೆ, ಮೆಂತೆ ಜಾಸ್ತಿ ಬೇಡ, ಎರಡು ತುಂಡು ಮೆಣಸು ಹಾಕಿದ್ದೇನೆ. ಅದು ಹೊಟ್ಟಿದಾಗ ಒಗ್ಗರಣೆ ಆಯಿತು. ನೋಡಿ ಇವಾಗ ಇದಾಯಿತು. ಇದನ್ನು ಆಫ್ ಮಾಡೋದು, ಇನ್ನು ಕುದಿಬಾರ್ದು ಅದು. ಸಾಸಿವೆ ಚಿಟಪಟ ಅಂದಾಗ ಕರಿಬೇವಿನ ಸೊಪ್ಪು ಹಾಕಿ, ಮೆಂತೆ ಕೂಡ ಒಳ್ಳೆ ಪರಿಮಳ ಬರ್ತಾ ಇದೆ. ನೋಡಿ ಕಾಯಿ ಟೊಮೆಟೊ ಮಜ್ಜಿಗೆ ಹುಳಿ ರೆಡಿಯಾಗಿದೆ. ಟೆರೆಸ್ ಗಾರ್ಡಲ್ಲಿ ನೀವು ಕೂಡ ಟೊಮೆಟೊವನ್ನು ಬೆಳೀರಿ, ನೀವು ಕೂಡ ಅದನ್ನು ಟೇಸ್ಟ್ ಮಾಡಿ ಮಜ್ಜಿಗೆ ಹುಳಿ ಮಾಡಿ ಹೇಗೆ ಆಗ್ತದೆ ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ನಮ್ಮನ್ನು ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much for watching this video. Love you, bye bye, take care.